ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಎಲ್ಲ ಶಿಕ್ಷಕ ಅರ್ಹ ಅಭ್ಯರ್ಥಿಗಳಿಗೆ ಒಂದು ಸಿಹಿ ಸುದ್ದಿ, ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ, ಈ ಬಾರಿಯ ಟಿ ಇ ಟಿ ಪರೀಕ್ಷೆಯ ನೋಟಿಫಿಕೇಷನ್ನ ಹೊರಡಿಸಲಾಗಿದೆ ಅನ್ನುವಂಥದ್ದು. ಅಧಿಸೂಚನೆ ಬಗ್ಗೆ ಮಾನ್ಯ ಶಿಕ್ಷಣ ಸಚಿವರು ಇದರ ಒಂದು ಅರ್ಹತೆ ಕುರಿತು ಪರೀಕ್ಷೆಯನ್ನು ನಡೆಸಬೇಕು ಅನ್ನುವಂಥದ್ದನ್ನು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಅನ್ನುವಂಥದ್ದು. ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಯಾವಾಗಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುತ್ತೆ ಅಂತಂದರೆ, ಇದೇ ಇಪ್ಪತ್ತ್ಮೂರನೇ ತಾರೀಕಿಂದ ಹಿಡಿದುಕೊಂಡು ಮುಂದಿನ ತಿಂಗಳು ನವೆಂಬರ್ ಒಂಬತ್ತರವರೆಗೆ ನಾವು ಏನು ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು ಅನ್ನುವಂಥದ್ದು. ಅರ್ಜಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಸಲ್ಲಿಕೆಯಾದ ನಂತರ ಪರೀಕ್ಷೆಗಳು ಯಾವ ದಿನಾಂಕದಂದು ನಡೀತವೆ ಅನ್ನುವಂಥದ್ದು. ಪರೀಕ್ಷೆಗಳು ಏಳು ಮ ಏಳನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಡಿಸೆಂಬರ್ ಏಳನೇ ತಾರೀಕಿನಂದು ಈ ಪರೀಕ್ಷೆಗಳು ನಡೆಯುತ್ತವೆ ಅನ್ನುವಂಥದ್ದು. ಪತ್ರಿಕೆ ಒಂದು, ಒಂದರಿಂದ ಐದನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಪತ್ರಿಕೆ ಒಂದು. ಅದೇ ರೀತಿಯಾಗಿ ಎರಡನೇ ಪತ್ರಿಕೆ ಆರರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಈ ಪರೀಕ್ಷೆಗಳು ನಡೆಯುತ್ತವೆ ಅನ್ನುವಂಥದ್ದು. ಪತ್ರಿಕೆ ಒಂದು ಬೆಳಗಿನ ಸಮಯ ಮತ್ತು ಪತ್ರಿಕೆ ಎರಡು ಮಧ್ಯಾಹ್ನದ ಸಮಯ ನಡೆಯುತ್ತೆ ಅನ್ನುವಂಥದ್ದು. ಇದರ ಒಂದು ಹಿನ್ನೆಲೆ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿತ್ತಂದರೆ ನೋಡಿ, ಆರ್ ಟಿ ಇ ಸೆಕ್ಷನ್ ಇಪ್ಪತ್ತ್ಮೂರು ಉಪವಿಭಾಗ ಒಂದ ನಿಬಂಧನೆಗಳ ಅನುಸಾರ ಇಪ್ಪತ್ತ್ಮೂರು ಆಗಸ್ಟ್ ಎರಡು ಸಾವಿರದ ಹತ್ತರಂದು, ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಹನ್ನೊಂದು ಮತ್ತು ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಹದಿನೆಂಟರ ಅಧಿಸೂಚನೆಯಂತೆ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ತು ಒಂದರಿಂದ ಎಂಟನೇ ತರಗತಿಗಳ ಶಿಕ್ಷಕರಿಗೆ ನೇಮಕಾತಿಗೆ ಅರ್ಹರಾಗಲು ಕನಿಷ್ಠ ಅರ್ಹತೆಗಳನ್ನು ನಿಗದಿಪಡಿಸಿದೆ. ಎನ್ ಸಿ ಟಿ ಅನ್ನುವಂಥದ್ದು ಒಂದರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಕನಿಷ್ಠ ಅರ್ಹತೆಗಳನ್ನು ಇದು ಬೋ ನೀಡಲಾಗಿದೆ, ನಿಗದಿಪಡಿಸಿದೆ ಅನ್ನುವಂಥದ್ದು. ಇದರ ಪ್ರಕಾರ ಆರ್ ಟಿ ಇ ಕಾಯ್ದೆ ಎರಡನೇ ವಿಭಾಗದಲ್ಲಿ ಷರತ್ತು ಎನ್ನಲ್ಲಿನ ಉಲ್ಲೇಖಿಸಲ್ಪಟ್ಟಿರುವಂತೆ ಯಾವುದೇ ಶಾಲೆಗಳಲ್ಲಿ ಶಿಕ್ಷಕರಾಗಿ ನೇಮಕಾತಿಗೆ ಅರ್ಹತೆ ಪಡೆಯಲು ನ್ಯಾಷನಲ್ ಕೌನ್ಸಿಲ್ ಆಫ್ ಟೀಚರ್ ಎಜುಕೇಷನ್ನಿಂದ ರೂಪಿಸಲಾದ ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ಸೂಕ್ತ ಸರ್ಕಾರದ ಮೂಲಕ ನಡೆಸಲಾಗುವ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕು ಅನ್ನುವಂಥದ್ದು. ಅಂದರೆ ಶಿಕ್ಷಕರು ಯಾರೆಲ್ಲ ಬೋಧನೆ ಮಾಡಬೇಕಂತ ಟೀಚಿಂಗ್ ಫೀಲ್ಡಲ್ಲಿ ಆಸೆ ಇರುವಂಥವ್ರು ಕಡ್ಡಾಯವಾಗಿ ಟಿ ಇ ಟಿ ಅನ್ನುವಂಥದ್ದು ಪಾಸ್ ಆಗಲೇಬೇಕು ಅನ್ನುವಂಥದ್ದು ಎನ್ ಸಿ ಇ ಟಿ ಇನ ಒಂದು ಅರ್ಹತೆ ನಿಗದಿಪಡಿಸಿದೆ ಅನ್ನುವಂಥದ್ದು. ಇದರ ಒಂದು ಪ್ರಕಾರವಾಗಿ ನಾವು ಶಿಕ್ಷಕರು ಕರ್ನಾಟಕ ಸರ್ಕಾರದಲ್ಲಿಯೂ ಕೂಡ, ಕರ್ನಾಟಕ ಒಂದು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಕೂಡ Karnataka K R T T ಅನ್ನುವಂಥದ್ದು ಪಾಸ್ ಆಗಲೇಬೇಕಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮುಂದೆ ಏನಿದೆ ನೋಡಿರಿ, ಸರ್ಕಾ ಅರ್ಹತೆ ಏನೇನಿದೆ ನಮಗೆ ಒಂದು ಶಿಕ್ಷಕರಾಗಿ ಅರ್ಹತೆಯನ್ನು ಪಡಿಬೇಕಾಗಿತ್ತಪ್ಪ ಅಂದರೆ ಯಾವೆಲ್ಲ ಅರ್ಹತೆಗಳು ಇದೆ ಅನ್ನುವಂಥದ್ದು. ಮುಖ್ಯವಾಗಿ ನಾವು ಬಿ ಎಡನ್ನು ಆಗಿರ್ಬೇಕಂದ್ರೆ ಫಾರ್ ಎಕ್ಸಾಂಪಲ್ ನಾವು ಒಂದರಿಂದ ಐದನೇ ತರಗತಿಗೆ ಬೋಧನೆ ಮಾಡಬೇಕಾಗಿತ್ತಪ್ಪ ಅಂದರೆ ನಾವು ಟಿ ಸಿ ಎಚ್ ಅಥವಾ ಏನು ಹೇಳ್ತೀವಲ್ಲ ನಾವು ಅದು ಒಂದು ಕಲ್ತಾಗಿರ್ಬೇಕು ಅನ್ನುವಂಥದ್ದು. ಮತ್ತು ಆರರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರು ಏನೆಲ್ಲ ಪದವಿ ಪಡೆದುಕೊಂಡಿರ್ಬೇಕಪ್ಪ ಅಂತಂದರೆ ಆರರಿಂದ ಎಂಟನೇ ಬೋಧಿಸುವಂಥ ಶಿಕ್ಷಕರು ಟಿ ಸಿ ಎಚ್ ಜೊತೆಗೆ ಅವ್ರೇನು ಕಲ್ತಿರ್ಬೇಕಪ್ಪ ಅಂದರೆ ಡಿಗ್ರಿ ಅನ್ನುವಂಥದ್ದು ಕಂಪ್ಲೀಟ್ ಆಗಿರಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಸಾಮಾನ್ಯವಾಗಿ ಬಿ ಎಡ್ ಆಗಿತ್ತಪ್ಪ ಅಂತಂದರೆ ಅವ್ರು ಏನಾಗಿರ್ಬೋದು, ಎರಡನೇ ಪೇಪರ್ ಅಂದರೆ ಪತ್ರಿಕೆ ಎರಡನ್ನು ಬರೀಲಿಕ್ಕೆ ಅವರಿಗೆ ಅವಕಾಶ ಇದೆ. ಆರರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಅವರು ಅರ್ಹರಾಗಿದ್ದಾರೆ ಅನ್ನುವಂಥದ್ದು. ಇಲ್ಲಿ ಸೂಚನೆಗಳನ್ನು ಏನು ಕೊಟ್ಟಿದ್ದಾರೆ ಒಮ್ಮೆ ನೋಡಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಇಲಾಖೆ website school education dot Karnataka government dot ಇನ್ನಲ್ಲಿ ಲಾಗಿನ್ ಆಗಿ ಅರ್ಜಿ ಸಲ್ಲಿಸ್ಬೋದು. ಅಂದರೆ ಇನ್ನು ಸ್ಕೂಲ್ ಎಜುಕೇಷನ್ನಲ್ಲಿ ನಾವೇನು ಮಾಡ್ಬೋದು, ನಮ್ಮೆಲ್ಲ ಅರ್ಹ ಅಭ್ಯರ್ಥಿಗಳು ನೀವು ತಮ್ಮ ಒಂದು ಅರ್ಜಿ ಸಲ್ಲಿಕೆಯನ್ನು ಪ್ರಾರಂಭ ಮಾಡ್ಬೋದು ಅನ್ನುವಂಥದ್ದು. ಅರ್ಜಿ ಸಲ್ಲಿಸುವಾಗ ನಾವೆಲ್ಲರೂ ಏನು ಮಾಡಬೇಕಾಗತ್ತಪ್ಪ ಅಂದರೆ ಬಹಳ ಜಾಗರೂಕತೆಯಿಂದ ನೀವೇನು ಮಾಡಬೇಕು, ತಮಗೆ ಬೇಕಾದಂಥ ಪತ್ರಿಕೆಗಳನ್ನ ಆಯ್ಕೆ ಮಾಡಿಕೊಂಡು ಗೇಸಿಂದು ತಾವು ಈ ಒಂದು ಪರೀಕ್ಷೆಗೆ ಅರ್ಹರಾಗಿರಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಇಲ್ಲಿದೆ ನೋಡಿ, ಯಾವ ಪರೀಕ್ಷೆಗಳಿಗೆ ಎಷ್ಟೆಲ್ಲ ಅಭ್ಯರ್ಥಿಗಳು ಯಾವ ಪತ್ರಿಕೆಗೆ ದುಡ್ಡನ್ನು ತುಂಬಬೇಕು ಅನ್ನುವಂಥದ್ದು ನೋಡಿ. ಸಾಮಾನ್ಯ ವರ್ಗ ಒ ಬಿ ಸಿ ಅಂತ ನಾವೇನು ಕರಿತೀವಿ, ಆ ಸಾಮಾನ್ಯ ವರ್ಗ ಒ ಬಿ ಸಿಯಲ್ಲಿ ಅವ್ರಿಗೆ ಪತ್ರಿಕೆ ಒಂದಕ್ಕೆ ಏಳ್ನೂರು ಮತ್ತು ಪತ್ರಿಕೆ ಒಂದು ಮತ್ತು ಎರಡು ಸೇರಿದರೆ ಅದಕ್ಕೆ ಎಷ್ಟಾಗತ್ತೆ ಅಂದರೆ ಸಾವಿರ ರೂಪಾಯಿ ಅನ್ನುವಂಥದ್ದು. ಯಾವುದಾದ್ರೂ ಒಂದು ಪತ್ರಿಕೆ ಬರೆದ್ರೆ ಒ ಬಿ ಸಿ ಅವರಿಗೆ ಏಳ್ನೂರು ರೂಪಾಯಿ, ಎರಡೂ ಪತ್ರಿಕೆ ಪೇಪರ್ ಒಂದು ಪೇಪರ್ ಎರಡು ಬರಿತೀವಿ ಅಂತಂದರೆ ಅವರಿಗೆ ತೌಸಂಡ್ ರೂಪಾಯಿ ಅನ್ನುವಂಥದ್ದಲ್ಲಿ ನಿಗದಿಪಡಿಸಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ ಒಂದರವರೆಗೆ ಪತ್ರಿಕೆ ಯಾವುದೋ ಒಂದು ಕೇವಲ ಒಂದು ಅಥವಾ ಎರಡು ಮಾತ್ರ ಬರೆದ್ರೆ, ಒಂದು ಅಥವಾ ಎರಡು ಯಾವುದಾದ್ರೂ ಒಂದು ಬರೆದ್ರೆ ಮುನ್ನೂರ ಐವತ್ತು ಮತ್ತು ಎರಡೂ ಪತ್ರಿಕೆಗಳನ್ನು ಬರೆದಿದ್ದೇ ಆದರೆ ಅವರು ಐದುನೂರು ರೂಪಾಯಿಯನ್ನು ತುಂಬಬೇಕಾಗತ್ತೆ ಅನ್ನುವಂಥದ್ದು. ಮತ್ತು ಇನ್ನೊಂದು ಸರ್ಕಾರ ಏನು ಸಿಹಿಸುದ್ದಿ ಅಂದರೆ ನೋಡಿ, ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳ ಪರೀಕ್ಷೆ ಶುಲ್ಕದಿಂದ ವಿನಾಯಿತಿ ಇರುತ್ತದೆ. ಅಂದರೆ ದಿವ್ಯಾಂಗ ಯಾರು ಇರ್ತಾರೆ, ವಿಶೇಷ ಚೇತನ ಇರುವಂಥ ಒಂದು ಡಿಸೆಬಿಲಿಟಿ ಇರುವಂಥ ಅಭ್ಯರ್ಥಿಗಳಿಗಾಗಿ ಇದು ಒಂದು ಸರ್ಕಾರ ಶುಲ್ಕ ವಿನಾಯಿತಿಯಿಂದ ದೂರ ಮಾಡಿದ್ದಾರೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಪ್ರವೇಶ ಪತ್ರವನ್ನು ಯಾವಾಗ ಪಡ್ಕೊಳ್ಬೇಕು ಅನ್ನುವಂಥದ್ದು ನೋಡಿ. ಎಲ್ಲ ಅರ್ಜಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಸಲ್ಲಿಕೆ ಆದ ನಂತರ ಅವರ ಒಂದು ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರೆ ಅಂತಂದರೆ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ಇಲಾಖೆ ವೆಬ್ಸೈಟ್ನಲ್ಲಿ ಲಾಗಿನ್ನಲ್ಲಿ, ಅಂದರೆ ಒಂದು ವಾರಗಳ ಕಾಲ ನಾವು ಹಾಲ್ ಟಿಕೆಟನ್ನು ಪಡಿಬೋದು ಅನ್ನುವಂಥದ್ದು. ಹಾಲ್ ಟಿಕೆಟನ್ನು ಪಡೆಯುವಾಗ ಕೂಡ ನಾವು ಏನು ಮಾಡ್ಬೋದು, ಲಾಗಿನ್ ಪಡ್ಕೊಂಡು ಅದಕ್ಕೆ ಪಾಸ್ವರ್ಡ್ ಹಾಕಿ ನಾವು ಅದನ್ನು ನಾವು ತೆಗೆದುಕೊಳ್ಬೋದು ಅನ್ನುವಂಥದ್ದು. ಮತ್ತು ಪತ್ರಿಕೆ ಒಂದು ಯಾವಾಗ ಮತ್ತು ಪತ್ರಿಕೆ ಎರಡು ಯಾವಾಗಲೂ ಆವಾಗಲೇ ಹೇಳಿದೆ ನಾನು. ಪತ್ರಿಕೆ ಒಂದು ಬೆಳಗಿನ ಸಮಯ ಮತ್ತು ಪತ್ರಿಕೆ ಎರಡು ಅನ್ನುವಂಥದ್ದು ಮಧ್ಯಾಹ್ನದ ಸಮಯ, ಒಟ್ಟು ಎರಡೂವರೆ ಗಂಟೆಗಳ ಕಾಲ. ಅಂದರೆ ಪತ್ರಿಕೆ ಒಂದಿಗೆ ಎರಡೂವರೆ ಗಂಟೆ ಮತ್ತು ಪತ್ರಿಕೆ ಎರಡಕ್ಕೆ ಎರಡೂವರೆ ಗಂಟೆಗಳ ಕಾಲ ಇಲ್ಲಿ ಪರೀಕ್ಷೆಗಳು ನಡೆಯುತ್ತವೆ ಅನ್ನುವಂಥದ್ದು. ನೋಡಿ, ಪತ್ರಿಕೆ ಒಂದು ಪಾಸ್ ಆಗಬೇಕಾಗಿತ್ತಪ್ಪ ಅಂದರೆ ಅವರು ಏನೆಲ್ಲ ಅಗತ್ಯ ಕನಿಷ್ಠ ಅರ್ಹ ಪರೀಕ್ಷೆಗಳಿಗೆ ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಅನ್ನುವಂಥದ್ದು ನೋಡಿ. ಪಿ ಯು ಸಿ ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ ಐವತ್ತು ಅಥವಾ ಅಂಕಗಳು ಗಳಿಸಿರಬೇಕು, ಅಥವಾ ಎರಡು ವರ್ಷಗಳ ಡಿ ಎಡ್, ನಾ ಆವಾಗಲೇ ಟಿ ಸಿ ಎಚ್ ಅಂತ ಏನು ಹೇಳಿದೆ ಅದನ್ನು ಇವಾಗ ಡಿ ಎಡ್ ಅನ್ನುವಂಥದ್ದು. ಅದರಲ್ಲಿ ಅವ್ರು ಏನು ಮಾಡಬೇಕು, ಎರಡು ವರ್ಷದ ತೇರ್ಗಡೆಯನ್ನು ಹೊಂದಿರಬೇಕು ಅನ್ನುವಂಥ ಆ ಕೋರ್ಸನ್ನು ಅವರು ಕಂಪ್ಲೀಟ್ ಮಾಡಿರಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಪತ್ರಿಕೆ ಎರಡರಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ ಅವರೆಲ್ಲ ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ಅನ್ನುವಂಥದ್ದು. ಡಿ ಎಡ್ ಜೊತೆಗೆ ಅವ್ರು ಏನಾಗಿರಬೇಕು, ಪದವಿಯನ್ನು ಕೂಡ ಅವರು ಪಡೆದುಕೊಂಡಿರಬೇಕು ಅನ್ನುವಂಥದ್ದು. ಅದು ಐವತ್ತು ಅಂಕಗಳನ್ನು ಅವರು ನಿಗದಿಪಡಿಸಿದಂತೆ ಪಾಸಾಗಿರಬೇಕು ಅನ್ನುವಂಥದ್ದು. ನೆಕ್ಸ್ಟು ಮುಂದುವರೆದು ನೋಡಿ, ಇಲ್ಲಿ ಕರ್ನಾಟಕ ಅರ್ಹತಾ ಪರೀಕ್ಷೆಯು ಎರಡು ಪತ್ರಿಕೆಗಳನ್ನು ಒಳಗೊಂಡಿದೆ. ನಾನು ಆವಾಗಲೇ ಹೇಳಿದೆ, ಎರಡು ಪತ್ರಿಕೆ, ಒಂದು ಮತ್ತು ಎರಡು ಅನ್ನುವಂಥದ್ದು. ಒಂದು ಪತ್ರಿಕೆ ಒಂದು ಒಂದರಿಂದ ಐದನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಹಾಗೂ ಆರರಿಂದ ಎಂಟನೇ ಶಿ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಪತ್ರಿಕೆ ಎರಡು ಅನ್ನುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ಒಂದರಿಂದ ಐದನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಪತ್ರಿಕೆ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ನೋಡಿ. ಟೋಟಲ್ ಒಂದು ನೂರ ಐವತ್ತು ಅಂಕಗಳಿಗೆ ಇದು ನಿಗದಿಪಡಿಸಿರ್ತಾರೆ ಅನ್ನುವಂಥದ್ದು. ಒಂದು ನೂರ ಐವತ್ತು ಅಂಕಗಳು ಮತ್ತು ಒಂದು ನೂರ ಐವತ್ತು ಬಹು ಆಯ್ಕೆಯ ಪ್ರಶ್ನೆಗಳು. ಎಲ್ಲ ಪ್ರಶ್ನೆಗಳು ಏನಿರ್ತಾವೆ ಇಲ್ಲಿ ಅಂದರೆ ಮಲ್ಟಿಪಲ್ ಚಾಯ್ಸಲ್ಲಿ ಇರುವಂಥದ್ದು. ಇದರಲ್ಲಿ ನೂರ ಐವತ್ತು ಅಂಕಗಳನ್ನ ನೂರ ಐವತ್ತು ಪ್ರಶ್ನೆಗಳಾಗಿ ಡಿವೈಡ್ ಮಾಡಿರ್ತಾರೆ ಅನ್ನುವಂಥ ಯಾವುದು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟ ಹಾಗೆ. ಕಡ್ಡಾಯವಾಗಿ ಮೂವತ್ತು ಅಂಕಗಳು ಭಾಷೆಗೆ ಸಂಬಂಧಪಟ್ಟಿರ್ತವೆ. ಮತ್ತು ಭಾಷೆ ಅಂತಂದರೆ ಕನ್ನಡ ಆಗಿರ್ಬೋದು ಅಥವಾ ಇಂಗ್ಲೀಷ್ ಆಗಿರ್ಬೋದು, ಉರ್ದು ಆಗಿರ್ಬೋದು, ತೆಲುಗು, ತಮಿಳು ಈ ರೀತಿಯಾಗಿರುವಂಥದ್ದು. ಮತ್ತು ಎರಡನೇದಾಗಿ ಭಾಷೆ ಎರಡು ಕನ್ನಡ ಅಥವಾ ಸಾರಿ ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಅಂದರೆ ಭಾಷೆಗಳು ಕಡ್ಡಾಯವಾಗಿ ಒಂದು ಮತ್ತು ಎರಡು ಇರ್ತವೆ. ಇಲ್ಲಿ ಮೂವತ್ತು ಅಂಕಗಳು ಮತ್ತು ಮೂವತ್ತು ಪ್ರಶ್ನೆಗಳು ಇರ್ತವೆ ಅನ್ನುವಂಥದ್ದು. ಮತ್ತು ಸೈಕಾಲಜಿ ಅನ್ನುವಂಥ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇದು ಕಡ್ಡಾಯವಾಗಿ ಇರೇ ಇರುತ್ತೆ ಅನ್ನುವಂಥದ್ದು. ಇಲ್ಲಿ ಮೂವತ್ತು ಅಂಕಗಳು ಮತ್ತು ಮೂವತ್ತು ಪ್ರಶ್ನೆಗಳು. ಮತ್ತು ಗಣಿತ, ಪರಿಸರ ಹಾಗೂ ಸಮಾಜ ಅಧ್ಯಯನ ನೋಡಿ, ಇನ್ನೊಂದು ಹೇಳಿದ್ದಾರೆ ಇಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ. ಇದೇನಿರುತ್ತೆ ಅಂತಂದರೆ ಕೇವಲ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ನುವಂಥದ್ದು. ಡಿಸೆಬಿಲಿಟಿ ಇರುವಂತಹ ಮಕ್ಕಳ ಅಭ್ಯರ್ಥಿಗಳಿಗೆ ಮಾತ್ರ ಇದು ಸಮಾಜ ವಿಜ್ಞಾನ ಇರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಇಲ್ಲೇನಿದೆ ನೋಡಿ, ಪತ್ರಿಕೆ ಸ್ವರೂಪ ಮ ಸಂಬಂಧಿಸಿದಂಥ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸಿರುತ್ತದೆ ಅನ್ನುವಂಥದ್ದು. ಭಾಷೆಗೆ ಸಂಬಂಧಿಸಿದ ಪ್ರಶ್ನೆಗಳು ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನು ಹೊಂದಿರುತ್ತವೆ ಅಥವಾ ಆಧರಿಸಿರುತ್ತದೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ವಿಷಯದ ಪ್ರಶ್ನೆ ಆರರಿಂದ ಹನ್ನೊಂದು ವಯೋಮಾನ ಅಂದರೆ ನಾವೆಲ್ಲರೂ ಸಾಮಾನ್ಯವಾಗಿ ಪ್ರೈಮರಿ ಸ್ಕೂಲ್ ಎಂಟನೇ ತರಗತಿ ಸಾರಿ ಒಂದರಿಂದ ಎಂಟನೇ ತರಗತಿ ಬೋಧಿಸಲಿಕ್ಕೆ ಹೊರಟಿದ್ದೀವಿ ಅಂತಂದರೆ ಕನಿಷ್ಠ ಆರರಿಂದ ಹನ್ನೊಂದು ವಯೋಮಾನದ ಮಕ್ಕಳ ಒಂದು ಮನೋವಿಜ್ಞಾನದ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದು. ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು N C E R T ರಾಜ್ಯ ಪಠ್ಯಕ್ರಮವಾದ ಒಂದರಿಂದ ಎಂಟನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತದೆ ಅನ್ನುವಂಥದ್ದು. ಪ್ರಶ್ನೆಗಳ ಕಠಿಣತೆಯ ಮಟ್ಟ ಪ್ರೌಢ ಹಂತಕ್ಕೆ ಹತ್ತನೇ ತರಗತಿಯವರೆಗೆ ಸೀಮಿತ. ಅಂದರೆ ಕೇವಲ ಹತ್ತನೇ ತರಗತಿಯ ಮಕ್ಕಳಿಗೆ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿ ಇಲ್ಲಿ ಪ್ರಶ್ನೆಗಳು ನಮಗೆ ರಚನೆ ಆಗಿರ್ತವೆ ಅನ್ನುವಂಥದ್ದು. ಇನ್ನು ಪತ್ರಿಕೆ ಎರಡಕ್ಕೆ ಬಂದಿದ್ದೆ ಆದರೆ ಇಲ್ಲಿ ಕೂಡ ನಾವು ನೂರ ಐವತ್ತು ಅಂಕಗಳು ಮತ್ತು ನೂರೈವತ್ತು ಪ್ರಶ್ನೆಗಳು ನಾವಿಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಇಲ್ಲಿ ನೂರ ಐವತ್ತು ಅಂಕಗಳಿಗೆ ನಾವು ಎರಡೂವರೆ ಗಂಟೆಗಳ ಕಾಲ ಬರಿಬೋದು. ಇಲ್ಲಿ ಭಾಷೆಗೆ ಸಂಬಂಧಪಟ್ಟ ಕಡ್ಡಾಯವಾಗಿ ಭಾಷೆ ಒಂದು ಎರಡು ಬರೀಲೇಬೇಕು. ಆಯಾ ಅವರ ಒಂದು ಆಯ್ಕೆಗೆ ಅನುಗುಣವಾಗಿ ಭಾಷೆಗಳು ಮೂವತ್ತು ಪ್ರಶ್ನೆ ಮೂವತ್ತು ಅಂಕಗಳು ಇರ್ತವೆ ಅನ್ನುವಂಥದ್ದು. ಅದಾದ ನಂತರ ಶಿಶು ಮನೋವಿಜ್ಞಾನ ಇಲ್ಲಿ ಏನಿರುತ್ತೆ ಅಂತಂದರೆ ಶಿಶು ಮನೋವಿಜ್ಞಾನ ಸೈಕಾಲಜಿ ಇಲ್ಲಿ ಮೂವತ್ತು ಅಂಕಗಳು ಮತ್ತು ಮೂವತ್ತು ಪ್ರಶ್ನೆಗಳು. ಅನಂತರ ಗಣಿತ ವಿಜ್ಞಾನ ಶಿಕ್ಷಕರಿಗೆ ಇದು ಸಪ್ರೇಟ್ ಇರುತ್ತೆ, ಅವರಿಗೆ ಸಮಾಜ ವಿಜ್ಞಾನ ಇರುವುದಿಲ್ಲ ಅನ್ನುವಂಥದ್ದು. ಇಲ್ಲಿ ಕೇವಲ ಅವರು ನಾಲ್ಕು ಮಾತ್ರ ಬರೀತಾರೆ ಅನ್ನುವಂಥ ನಾಲ್ಕು ಪತ್ರಿಕೆ, ಒಂದು ಭಾಷೆ, ಭಾಷೆ ಎರಡು, ಶಿಶು ಮನೋವಿಜ್ಞಾನ ಮತ್ತು ಗಣಿತ ಅಥವಾ ವಿಜ್ಞಾನ. ಅದು ಗಣಿತ ಮತ್ತು ವಿಜ್ಞಾನ ಆಗಬಯಸುವಂಥ ಶಿಕ್ಷಕರಿಗೋಸ್ಕರ. ಅದಂತರ ಸಮಾಜ ವಿಜ್ಞಾನ ಆಗುವಂಥ ಶಿಕ್ಷಕರು ಭಾಷೆ ಒಂದು, ಭಾಷೆ ಎರಡು ಮತ್ತು ಶಿಶು ಮನೋವಿಜ್ಞಾನ ಹಾಗೂ ಸಮಾಜ ವಿಜ್ಞಾನ ಈ ನಾಲ್ಕು ವಿಷಯಗಳನ್ನು ಒಳಗೊಂಡಂಥ ಪತ್ರಿಕೆ ಅವರದ್ದಾಗಿರುತ್ತೆ ಅನ್ನುವಂಥದ್ದು. ಇದು ಕೂಡ ಇಲ್ಲಿ ಏನಿರುತ್ತೆ ನೋಡಿ, ಸಾಮಾನ್ಯವಾಗಿ ಆರರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಎಲ್ಲ ಪ್ರಶ್ನೆಗಳು ಎನ್ ಸಿ ಇ ಟಿ ಅಥವಾ ರಾಜ್ಯದ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿದ್ದು ಪ್ರಶ್ನೆಗಳ ಕಠಿಣತೆಯ ಮಟ್ಟ ಹಿರಿಯ ಪ್ರೌಢ ಪಿ ಯು ಸಿ ಪ್ಲಸ್ ಎರಡಕ್ಕೆ ಸೀಮಿತವಾಗಿರೋ ಅಂದರೆ ಪಿ ಯು ಸಿ ಮಟ್ಟಕ್ಕೆ ಅನುಗುಣವಾಗಿ ಪ್ರಶ್ನೆಗಳು ರಚನೆ ಆಗಿರ್ತವೆ ಅನ್ನುವಂಥದ್ದು. ಮತ್ತು ಪ್ರಶ್ನೆ ಪತ್ರಿಕೆ ಮಾಧ್ಯಮಗಳು ಯಾವ್ಯಾವ ಲ್ಯಾಂಗ್ವೇಜಲ್ಲಿ ನಾವು ಮೀಡಿಯಮಲ್ಲಿ ಬರಿಬೋದು ಅಂತ ಅನ್ನುವಂಥದ್ದು ನೋಡಿರಿ. ಭಾಷೆ ವಿಷಯಗಳ ಹೊರತಾಗಿ ಉಳಿದ ಎಲ್ಲ ವಿಷಯಗಳ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಹಿಂದಿ, ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತದೆ. ಆದರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿ ಉತ್ತರಿಸಬೇಕು. ಅಂದರೆ ಎರಡು ಪತ್ರಿಕೆಗಳು ಏನಿರುತ್ತೆ ಅಂದರೆ ಪೇಪರಲ್ಲಿ ಇರುವಂಥದ್ದು ಕಡ್ಡಾಯವಾಗಿ ಭಾಷೆಗಳನ್ನು ಮಾತ್ರ ಆಯಾ ವಿಷಯಗಳಲ್ಲಿ ಅದು ರಚನೆ ಆಗಿರ್ತದೆ. ಉಳಿದಂಥ ಏನು ಶಿಶು ಮನೋವಿಜ್ಞಾನ ಅಥವಾ ನಾವು ಆಯ್ಕೆ ಮಾಡಿಕೊಂಡಂಥ ವಿಷಯ ವಸ್ತು, ಅದು ಗಣಿತ ಆಗಿರ್ಬೋದು, ಸಮಾಜ ವಿಜ್ಞಾನಗಳು, ಅವು ಎಲ್ಲ ಭಾಷೆಗಳಲ್ಲಿ ರಚನೆ ಆಗಿರ್ತವೆ. ಆದರೆ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಯಾವ ಲ್ಯಾಂಗ್ವೇಜಲ್ಲಿ ಬರೀಬೇಕು, ಯಾವ ಮೀಡಿಯಮಲ್ಲಿ ಬರಿಬೇಕಂತ ಆಯ್ಕೆ ಮಾಡ್ಕೊಂಡಿರ್ತಾನೋ ಅದೇ ಮಾಧ್ಯಮದಲ್ಲಿ ಆತ ಬರಿಬೇಕಾಗಿರ್ತದೆ ಅನ್ನುವಂಥದ್ದು. ಇಲ್ಲಿ ನೋಡಿರಿ, ಹಾಗಾದರೆ ಶಿಕ್ಷಕರ ಅರ್ಹತೆ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ಪಡೆದುಕೊಂಡ್ರೆ ಅವರು ಪಾಸ್ ಆಗ್ತಾರೆ ಅನ್ನುವಂಥದ್ದು, ಎಲಿಜಿಬಲ್ ಆಗ್ಬೋದು ಅನ್ನುವಂಥದ್ದು ನೋಡಿ. ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರ ಇಲ್ಲಿ two A, two B, three A ಅನ್ನುವಂಥದ್ದು. ಅವರು ಪರೀಕ್ಷೆಯಲ್ಲಿ ಕನಿಷ್ಠ ಅರವತ್ತರಷ್ಟು ಅರ್ಹತಾ ಅಂಕಗಳನ್ನು ಪಡೀಲೇಬೇಕು. ಅಂದರೆ ಇಲ್ಲಿ ಕನಿಷ್ಠವಾಗಿ ತೊಂಬತ್ತು ಅಂಕಗಳನ್ನು ಅವರು ಪಡೀಲೇಬೇಕಾಗತ್ತೆ ಅನ್ನುವಂಥದ್ದು ಒ ಬಿ ಸಿ ಅವರು. ಉಳಿದಿರುವಂಥ ಎಸ್ ಸಿ ಎಸ್ ಟಿ ಅವರೆಲ್ಲರೂ ಎಂಬತ್ತ್ಮೂರು ಅಂಕಗಳನ್ನು ಪಡೆದುಕೊಂಡ್ರೆ ಅವರು ಈ ಒಂದು ಪರೀಕ್ಷೆಯಲ್ಲಿ ಅರ್ಹರಾಗ್ತಾರೆ ಅನ್ನುವಂಥ, ಮುಂದೆ ಬರುವಂಥ ಸಿ ಇ ಟಿಯ ಪರೀಕ್ಷೆಗೆ ಅವರು ಅರ್ಹತರಾಗ್ತಾರೆ ಅನ್ನುವಂಥದ್ದು.
ಅದಾದ ನಂತರ ನಿಮಗೇನಾಗುತ್ತೆ, ಇಲ್ಲಿ ಪರೀಕ್ಷೆಯಲ್ಲಿ ಪಾಸಾದ ನಂತರ ಅವರಿಗೆ ಒಂದು ಅರ್ಹತಾ ಪ್ರಮಾಣ ಪತ್ರವನ್ನು ಕೂಡ ಸರ್ಕಾರ ನಮಗೆ ಇಲ್ಲಿ ಕೊಡ್ತಾರೆ ಅನ್ನುವಂಥದ್ದು. ಇಷ್ಟು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಸಂಬಂಧ ಇರುವಂತಹ ಒಂದು ವಿಷಯ ವಸ್ತಾಗಿದೆ ನೋಡಿ. ಪರೀಕ್ಷೆ ಕೂಡ ಯಾವಾಗಿದೆ ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಾಯಿತು. ಪರೀಕ್ಷೆ ಏಳು ಮತ್ತು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಇರುತ್ತೆ ಅನ್ನುವಂಥದ್ದು. ಮುಂಬರುವಂಥ ವಿಡಿಯೋಗಳಲ್ಲಿ ನಾನು ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಹಲವು ವಿಷಯ ವಸ್ತುಗಳ ಬಗ್ಗೆ ಹಂಚಿಕೊಳ್ತೇನೆ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಒಂದು ತರಗತಿಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.